ಹಾಯ್ ಮಾತೆರೆಗ್ಲಾ, ಎಂಕುಲು ಒಂಜಿ madarangiದ ಫಂಕ್ಷನ್ಗ್ ಪೋವೊಂದುಲ್ಲ. ಇಂದೇನ ಮೆಗ್ದಿ ಯಾನ್ ಪೋವೊಂದುಲ್ಲ. ಈ ಮೆಟ್ ಒಂಚೂರು ಬರ್ಸ, ಈ ಮೆಟ್ ಬರ್ಸಲ ಬರ್ಪುಂಡು ಮಾರ್ರೆ. ಎಂಕುಲು ಇನಿ ಅಭಿಜಿತ್ ನ madarangiದ ಲೇಸುಗು ಬತ್ ಬೈದ. ಅಂಚ ತೂಲೆ ಉಂದೇ ಇಲ್ಲ್ ಅಭಿಜಿತ್ ನಕಲ್ನ. ಅಂಚ ಬಾರಿ ಶೋಕುದ ಲೈಟಿಂಗ್ಸ್ ಪೂರ ಮಲ್ದೆರ್, ಮಸ್ತ್ ಲಾಯ್ಕ್ ಮಲ್ದೆರ್. ಅಂಚೆನೆ welcome board ಲ ತೂಲೆ ಏತ್ ಶೋಕು ಮಲ್ದೆರ್ ತೂಲೆ. ಅಂಚೆನೆ welcome board ಡು welcome to mehandi ceremony of Abhijit ಪಂದ್ ಬರೆತೆರ್. ಅಂಚೆನೆ welcome drinks ಲ ದೀತೆರ್, ದಾದ ಪಂಡ ಕಸ್ಟರ್ಡ್ ಫ್ರೂಟ್ ಜ್ಯೂಸ್ ದೀತೆರ್. ಅಂಚೆನೆ ತೂಲೆ ಬರ್ಸ ಪನಿ ಕುರ್ತೊಂದುಂಡು, ಬರ್ಸ ಬರ್ಪಿನ ಅಂದಾಜಿಡ್ ಉಂಡು. ಅಂಚ ಚೂರು ಕಾರ್ಯಕ್ರಮ ಲೇಟ್ ಆವೊಂದುಂಡು. ಇತ್ತೆ ಬರ್ಸ ಪೋಂಡು, ಅಂಚ ಕಾರ್ಯಕ್ರಮ ಇತ್ತೆ ಸ್ಟಾರ್ಟ್ ಆಪುಂಡು. ಅಂಚ ಮಾತೆರ್ಲ ಬತ್ತುದು ಇತ್ತೆ ಸೀಟುಡು ಒರಿ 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 ಬತ್ತುದು ಕುಲೊಂದುಲ್ಲೆರ್. ಬಾರಿ ಸೋಕುದ ಅರೇಂಜ್ಮೆಂಟ್ ಮಲ್ದೆರ್. ಅಂಚನೆ ಎಂಕುಲ್ಲ ಪೋದು ಕುಲ್ಲಿಯ.
ಖಂಡಿತವಾಗ್ಲೂ ಬೋಡು. ಇತ್ತೆ ನಿಕಲ್ನ ಕೈಟುಪ್ಪುನಂಚಿತ್ತಿನ ಮೊಬೈಲ್, ಪರ್ಸ್, ಟವೆಲ್ ಎಂಕೇನು ಕೊರ್ಲೆಂದು ಕೇನು ಸುರಜಕ್ಕಿಯಿಂದ ಮಿತ್ತ ದಿದ್ದು ಜೋರೇನ ಕೈ ಚಪ್ಪಾಳೆ ಕೊರು.
Thank you. ಕಾರ್ಯಕ್ರಮದ ಚೆಂಡು ಮುಟ್ಟಲೆ ಅನುಂಚಿ ಕೈತಾಟಿ ಕೇಳೋದುಪ್ಪೆ ದಯಪನ್ನಗ ಕಲಾವಿದರ ಗುಂಚಿ ಕೈತಾಟಿ ತಿಕ್ಕನಂದಾಂಡ ಐತಾತ್ ಮಲ್ಲಗಿ ಸನ್ಮಾನ ಹೋಗಿಗೆ ಅದಕ್ಕೋಸ್ಕರ ಕಾರ್ಯಕ್ರಮದ ಎಂದ ಮುಟ್ಟಲೆ ಅನುಂಚಿ ಕೈತಾಟಿ ಕೇಳೋದುಪ್ಪೆ. ನಮ್ಮ ತುಂಬುದ ಕಾಲಡು ಒಂಜಿ ಮಲ್ಲ ಮಲ್ಲ ನಂಬರ್ದ ಕೀಪ್ಯಾಡ್ ಮೊಬೈಲ್ ತೊಂದಿತ್ತ ಬಾರಿ ಮಲ್ಲೊಂಜಿ ಉಚ್ಚು ಬರೋದಿತ್ತು ಆಯ್ತಾ ಬೀಲದ ಹಾಗೆ ನಗೌತ ಒಂದಿತ್ತು ಆ ನೋಕಿಯಾ ಮೊಬೈಲ್. ಇತ್ತೆ ಮಾತ್ರ ಕೈ ತೊಂದಿ ತಡಪಿದಾತ ಮಲ್ಲ ಮೊಬೈಲ್ ಬೈದು ನಮ್ಮ ಟಚ್ ಸ್ಕ್ರೀನ್ ಮೊಬೈಲ್ ಮಾತ್ರ ಉಂಡತೆ ಉಂಡು ಆ ಮೊಬೈಲ್ ಬಾರಿ ಒಂಜಿ ಪೊರ್ಲುದ ಕ್ಯಾಮರಾ ಉಂಡತೆ. ಕುಲ್ದಿನಲ್ ಪರ್ದೆ ಬಾರಿ ಒಂಜಿ ಪೊರ್ಲುದ ಸ್ಟೇಜ್ ರೆಡಿ ಆಗ್ತದೆ. ಕುಲ್ದಿನಲ್ ಪರ್ದೆ ಒಂಜಿ ಫೋಟೋ ದೆತ್ತದು ಸ್ಟೇಟಸ್ ಬಾರ್ದು ಬುಡ್ಲೆ ಕುಲ್ದಿನಲ್ ಪರ್ದೆ ಕಾರ್ಯಕ್ರಮದ ಚೆಂಡು ಏನು ಏರೊಂಜಿ ಜಾಸ್ತಿ ವ್ಯೂಸ್ ಆದ್ರೆ ಒಂಜಿ ಬಾರಿ ಪೊರ್ಲುದ ಪ್ರೈಸ್ ಉಂಟು. ಐಕೋಸ್ಕರ ಕುಲ್ದಿನಲ್ ಪರ್ದೆ ಒಂಜಿ ಫೋಟೋ ದೆತ್ತದು ಸ್ಟೇಟಸ್ ಬಾರ್ದು ಬುಡ್ಲೆ. ಒಂದು ದಾಯ ಪಂಡ ಅಂತ ಬಂದಾಗ ಈ ಒಂದು ಫಂಕ್ಷನ್ ನಮ್ಮ ಮಾತೆಲ್ಲ ಬೈದ ಪೋನಾಗ ಪಾತೆರ ಒಂದು ಪೋಪ ಪೋನಾಗ ಬಾರಿ ಪೊರ್ಲುದ ಡೆಕೋರೇಷನ್ ಮತ್ತೆ ಮಲ್ದಿರಂದು ನಮಗೆ ಸ್ಟೇಟಸ್ ಪಾರ್ಟಿ ಅಂದಾಗ ನಮ್ಮ ಫ್ಯಾಮಿಲಿ ದಕ್ಕಲು ಹತ್ತಂದ ಫ್ರೆಂಡ್ಸ್ ದಕ್ಕಲು ಒಂಜಿ ತೂಪೇರು ತೂದು ಆ ಡೆಕೋರೇಷನ್ ಮಲ್ದಿನ ಒಂಜಿ ಕಾಂಟ್ಯಾಕ್ಟ್ ಒಂದು ಕೇಳುವೇರು. ನಮಗೆ ಎಂಚಾದಲ ಮತ್ತೆ ಕಾಂಟ್ಯಾಕ್ಟ್ ದೆಪ್ಪಾದ ಕೊರ್ಪ ನಮ್ಮೇರ್ದು ಆ ಡೆಕೋರೇಷನ್ ಮಲ್ದಿನ ಒಂಜಿ ಬೇಲೆ ಎಂದು ತಿಕ್ಕೊಂಡು ನಮಗೆ ಒಂಜಿ ಬಾರಿ ಪೊರ್ಲುದ ಪ್ರೈಸ್ ತಿಕ್ಕೊಂಡು. ಐಕೋಸ್ಕರ ಕುಲ್ದಿನ ಅಲ್ಪ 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 ಇಡೇಟು ಕುಲ್ದೇರು ಪೂರ ಲೆಕ್ಕ ಬನ್ನಿ. ಒಂಜೀರ ಕುಡೊಂಜೀರ ಅದೇ ಈ ರೇಟ್ ಜನ ಲೆಕ್ಕ ಬರ್ತಾರೆ. ಒಮ್ಮ ಒಮ್ಮ ಸುಮಾರು ಪಾಪಂಡ ಒಂಜಿ ಎರಡು ಮೂರು ಐದು ಜನ ಈರು ಒಂಜಿ ಲೆಗ್ಗಿ ದಾದಾ ಮಲ್ಲತ್ತೆ ಸಾಜಿ ಜನ ಐರ ಪುದರ್ದ ದಂಡ ಸರಿವಂಜಿ ಜೋರೇನ ಕ್ಲಾಪ್ಸ್ ಕೊರ್ಲೆ ಅರ್ವಂಚಿ ಬಾರಿ ಪೊರ್ಲುದ ಪ್ರೈಸ್ ಉಂಡು.
ನಾನು ಒಂದಿಲ್ಲ. ಇವರು
ಇತ್ತನಿ ಕಲಂಚಿ ಮಾತ್ರ ಪುದರ್ ಇರುತ್ತೆ. ಸ್ವಾತಂತ್ರ್ಯ ಹೋರಾಟಗಾರಿ ದುಂಬು ಮಾತ ಪೆಟ್ಟು ಮಲ್ದಿನ ಅಕುಲು ಅಕಲಂಚಿ ಪುದರ್ ಗೊತ್ತುಂಡೆ
ಗಾಂಧೀಜಿ,
ಗಾಂಧೀಜಿ ಕಾತೊಂದಿತ್ತ ಅಜ್ಜರೇ ಪಾರ್ಪಿ ಬರ್ತೀರಿ.
ಸುಭಾಷ್ ಚಂದ್ರ ಬೋಸ್,
ಹಾ ಸೂಪರ್ ಬರೋದಿಲ್ಲರಾ? ಸೀದಾ ಗಣೇಶ್ಪುರ. ಹಾ ಇಜ್ಜ ರಜೆ ಕುಡ್ಲಾರ? ಹಾ ಇಲ್ಲರ ಯಾರಲ್ಲ ಪೆಟ್ಟು ಮಲ್ದಿನಕ್ಲು ಇಜ್ಜಿ ಏರ್ಲಿದ್ದೀರಾ?
ರಾಣಿ ಲಕ್ಷ್ಮೀಬಾಯಿ,
ಹಾ ಸೂಪರ್. ಯಾರ್ಲ ಉಳ್ಳಾರಾ ಪೆಟ್ಟು ಮಲ್ದಿನಕ್ಲು? ಯಾರಾದ್ರೂ ಇದ್ದಾರಾ ಸ್ವಾತಂತ್ರ್ಯ ಹೋರಾಟಗಾರರು? ಇಲ್ಲಿ ಬನ್ನಿ. ಫ್ರೀಡಮ್ ಫೈಟರ್ಸ್ ಯಾರಾದ್ರೂ ಇದ್ದಾರಾ? ಇಲ್ವಾ? ಬೇಡ, ನಮಗೆ ಯಾಕೆ ಪೆಟ್ಟು ಲಡೆ ಎಲ್ಲ.
ಗಂಗಾಧರ್ ತಿಲಕ್,
ಸೂಪರ್. ಜೋರೇನ ಕ್ಲಾಪ್ಸ್ ಕೊರ್ಲಿ. ಹಾ ಬನ್ನಿ.
ಸ್ವಾಮಿ ವಿವೇಕಾನಂದ.
ಸ್ವಾಮಿ ವಿವೇಕಾನಂದ. ಮಸ್ತ್ ಖುಷಿಯಾಗಿ ಇತ್ತೊಂಜಿಕೆ ಎಲ್ಲೇ ಗೇಮ್ ಉಂಟು ಓಕೆನಾ? ಕೆಲವೊಂಜಿ ಐಟಮ್ ಕಂಡ್ರೆ ಪನ್ಪೆ ಪಾರ್ಬೋದು ಬೀಸಬೋದು ಮೆಲ್ಲಬೋದು ಪತ್ತಂಬೋದು ರೆಡಿ ಇಲ್ಲರ? ಐಟಮ್ the ಪುದರ್ ಪನ್ಪೆ. ಸೊ ರೆಡಿ ಇದ್ದೀರಾ? ಎಲ್ಲಿದ್ದಾರೆ ಅವರು? ನಾನೊಂದು ಐಟಮ್ ತರ್ಲಿಕ್ಕೆ ಹೇಳ್ತೀನಿ ಓಕೆನಾ? ಹೋಗ್ಬಿಟ್ಟು ತರಬೇಕು. ಎಸ್ ರೆಡಿ. ಪಾರ್ಬೋದು ಬೀಸಬೋದು ಮೆಲ್ಲಬೋದು. ಬಾಯ್ಸ್ ನತ್ ಗರ್ಲ್ಸ್ ನ ಟಚ್ ಸ್ಕ್ರೀನ್ ಮೊಬೈಲ್ ಪತ್ತಂಬರೋದು ರಪ್ಪ ಬನ್ನಿ. Touch screen mobile mobile boys ಬೇರೆ ಗಾಣಲ್ಲಿ ಗೊತ್ತುಂಡೆ? ಹಾ ಪಂಡೇರು ಪಂಡೇರು ಕರೆಕ್ಟ್. ಪೌಡರ್ಗೆ ತುಳುಟುದಾದ ಪನ್ಪಿರೋದು ಏನಾಗ ಚಪಾಲೆ ಗುರ್ಲಿ ಪೌಡರ್ಗೆ ತುಳುಟು ಕೂಸೇಲು ಪನ್ಪೇರು. ಅಂಚನೆ ಕುಡೊಂಜಿ ಕೇಂದಿಪ್ಪೆ ಹಾ ಕೇಂದಿಪ್ಪೇರು ಅವಿನೊಂಜಿ ಸ್ಥಾಪನೆ ಮಲ್ತಿನ ಅಚ್ಚಿತ್ತಿನ ಒಂಜಿ ಪೊಣ್ಣು ಮಗಲ್ನ ಪುದರುಂಡು. ಏರೆಗಾಂಡಲ ಗೊತ್ತಿದ್ದ ಒಂಜಿ ಪನ್ನೆ. ತುಳುವೇಶ್ವರ ದೇವಸ್ಥಾನನ ಸ್ಥಾಪನೆ ಮಲ್ತಿನ ಅಚ್ಚಿತ್ತಿನ ಒಂಜಿ ಪೊಣ್ಣು ಮಗಲ್. ಏರೆಗಾಂಡಲ ಗೊತ್ತಿದ್ದ ಒಂಜಿ ಪನೊಲಿ. ಎಷ್ಟೊಂದು ಒಂಜಿ ಬಾರಿ ಪೊಣ್ಣು.
ಮತ್ತೆ ಯೂಸ್ ಮಾಡ್ತೀರ, ಓಕೆನಾ? ನಾವು ಜೊತೆ ಹಾಂ ಕೊಡ್ಲಿ ದಕ್ಕು ಅಂಚಿ ಅಂಚಿ ದಿಕ್ಕು ಅಂಚಿ ದಿಕ್ಕು ಪಾಸ್ ಮಾಡ್ತೀವಿ. ಎಡ್ಡೆ ತಿಕ್ಕದ ನಾರಿಗೆ ಬಲ್ಲು ಬಲ್ಲು ಉಂಡತೆ ಅವು ದಾದೆಕ್ ಮತ್ತೆ ಯೂಸ್ ಮಾಡ್ತೀರಿ ಪನ್ನೊಂದು ಬೇಡ.
ಕಟ್ಟರೆ.
ಹಾಂ ಕಟ್ಟಲೆ ಕಟ್ಟಲೆ.
ತಾರೆ ಮೀಪೆರೆ.
ಹಾಂ ತಾರೆ ಬೋರ ಬೇತೆ
ಮೈಸೂರು.
ಮೈಸೂರು ಅಲ್ಲಿ ನಿರಕರೆ ಪ್ಲೇಟೇ ಬೋರ್ಡ್ ನಮಕ್. ಮೈಸೂರಿಗೆ ಆಗ್ಬೋದು ಬೇತೆ
ಲೈಟಿಂಗ್ಸ್ ಪೂರ ಯೂಸ್ ಮಲ್ಪುವೆರ್.
ಲೈಟಿಂಗ್ ಮಾತ್ರ ಯೂಸ್ ಆಗ್ಬೋದು. ಏತ್ ಮಾಡೋಡ ಐನಾಡಿ ಹಾಂ ಮತ್ತೆ ಸೂಪರ್, thank you. ಹೋದ ಮೇಲೆ ನಮ್ಮ ಬಲ್ಲದ ರುಚಿ ಬಾರಿ ಪೊರ್ಲಾದ ಬಂಡೇರ ಅವಿ ಪಡಿರೆ ಗಿಫ್ಟ್ ಅವೇ. ಯಾಕಮ್ಮ ಸ್ಟಾಪ್ ಒಲ್ಪುಂಡ ಬಾಲ್. ಹಾಂ ನಾನು ನೋಡಿದೆ ಯಾರು ಕೊರ್ಲೆ ತು ಯಾರೇನೊಂಜಿ ಕಡಪುಳ್ಳಿಗೆ ಸ್ಟೇಜಿಗೆ ಸ್ಟಾಪ್ ಸ್ಟಾಪ್ ಅಂತ ಯಾರೇನೊಂಜಿ ಕಡಪುಳ್ಳಿಗೆ ಈಗ ಸೈಡ್ ದರೇನು ಹೊರ ಸ್ಟೇಜಿಗೆ ಬರೇ ಒಲ್ಪುಳ್ಳಿ ಯಾರು. ಸ್ಟಾಪ್ ಆತಂಡು ಸ್ಟಾಪ್ ಆತಂಡು ಅಲ್ಪ ನಿಪ್ಪಾಡು ಬಾಲ್ ಅಲ್ಪ ನಿಪ್ಪಾಡು ಅರ್ಧ ಕೈ ಟಿಪ್ಪಾಡು ಏರ್ನ ಕೈಟ್ ಬಾಲ್ ಉಂಟು ಪಲ್ಲೆಗೆ ನಾನು ಈರೋರ ಬಲ್ಲಿಗೆ ಸ್ಟೇಜಿಗೆ ರಪ್ಪ ಒಲ್ಪುಳ್ಳಿ ಹಾಂ ಅವರ ಬನ್ನಿ ಸ್ಟೇಜಿಗೆ ಬನ್ನಿ ಪುಟ್ಟ. ಆ ಎಡ್ಡೆ ತಿಕ್ಕದಾನೆ ಗಂಗಸರ ಅವು ಎಡ್ಡೆಗಳುಂಡು ಹಾಲುಗಳುಂಡು ಇರ್ ಪಲ್ಲೆ ದಾದಿಗೆ ಮಾತ್ರ ಯೂಸ್ ಮಲ್ಪಿರು ಪನದು ಬೋಲಿದ್ದಾರೆ ಗೊತ್ತಿತ್ತಿನ ಹಾಂ ಹಾಂ ಬರ್ರಿಯಾರು ಬೇತೆ.
ಎಲ್ಯ ಜೋಕ್ಲೆ ಮರ್ದ್ ಕೊರ್ರೆ.
ಹಾಂ ಮರ್ದು ಕೊರ್ರೆ ಆಪುಂಡು ಜೋಕ್ಲೆ ಅವನ ಜೀವಕ್ಕೆ ಮತ್ತೆ ಎಡ್ಡೆ ಅದೇವು ಬಕದಾನೆ ಮೆಡಿಕಲ್ ಮಾರ್ಜೇರೆ. ಹಾಂ ಪಲ್ಲೆ ಏರು ತಟ್ಟಿಡ್ ದೀಪೇರು. ಹಾಂ ಕರೆಕ್ಟ್ ತಟ್ಟಿಡ್ ದೀಪೇರಿಗೆ ಬೇತೆ ಅಲ್ಪ ಒಂಜಿ ಅಜ್ಜಾಗ ದೀಪೇರು ಅಂದ ಪಂಡೇರು ಕೊರಗಜ್ಜ ದೀಪೇರು ಆತೆ ಮತ್ತೆ ಇವ್ರು ಸುರುಕೆ ಬರಿಯಾರ.
ಕೊರಗಜ್ಜ.
ಎಸ್ ಮಲ್ಲೆ thank you. And last one ಆ ಬಾಲ್ ಉಲ್ಪುಂಡು ಪಲ್ಲೆಗೆ ಬಾಲು ಇಂಡೆ ಈ ರಗೈಟ್ ಉಂಡ ಆ ಪಾಸ್ ಮಾಡ್ತಾರೆ ರಪ್ಪ ಪಾಸ್ ಮಾಡ್ತಾರೆ ಗಂಗಾಸರ ತಾರ್ಲ ಬಲ್ಲದಾರ ಒಂಚಿ ಬಾರಿ ಫೋಟೋ ಸುಡಿದೆ ಬಾಲ್ ಗಂಗಾಸರ ನಿತ್ಯ ಮೇರೆ ಕತ್ತಿ ತೆಗೆದು ಕತ್ತಿ ದಾದಕ್ಕೆ ಮಾತ್ರ ಯೂಸ್ ಮಾಡ್ತಾರೆ ಪನ್ನೊಂದು ಬೋಲೆ ಸರ್ ಉದ್ದವು
ಕತ್ತಿ ಒಂಜಿ ಪಜಿರ್ಗೆ ಎತ್ತಾರೆ, ಬೊಕ್ಕೊಂಜಿ ಬೊಂಡಗೆ ಎತ್ತಾರೆ, ಬೊಕ್ಕೊಂಜಿ ಕೊತ್ತಲಿಗೆ ಸಿಗುಪೇರೆ, ಬೊಕ್ಕ ಗೆಲ್ಲು ಕಡ್ಪೇರೆ, ಹಾ ಬೊಕ್ಕ ಮರ ಕಡ್ಪೇರೆ, ಹ್ಮ್
ಕೆತ್ತಲೆ. ಹಾಂ ಸರ್. ಹಾಂ ಪೂರ ಡನ್. ಹಾಂ ಹೇಗಾಗ್ತದೆ ಹಾಂ ಬೇತೆ ಮರ ಕಟ್ತಾರೆ ನಲ್ಲ ಗೊತ್ತಿತ್ತು ಬರಲಿ ಸರ್.
ಯಾವ ಬೊಕ್ಕ ಮೀನ್ ಮಲ್ಪೊಚ್ಚಿ ಬೊಕ್ಕ ಹಾ ಮೀನ್ ಮಲ್ಪೆರ್ಲ ಕತ್ತಿ ಹೋಗು.
ಹಾಂ ಬೊಕ್ಕ ಮಲ್ಪೊಡು. ಹಾಂ ಬೇತೆ
ಬೇತೆ ದಾಲೊಂಚೂರು ಎಲ್ಲಿ ಡೈನೋಡು ಒಕ್ಕುದು ಅಡಿಗೆ
ಅದೇ ಕರೆಕ್ಟ್ ಅವು ಬೋರ್ಡ್ ನಮಕ್ ಓಕೆ ಬೋರ್ಡ್ ಬೇತೆ ಆತೇನಾ ಯಾವ ಹೂವು ಒಂಜಿ ಬುಡಿಯಾರ ಮತ್ತೆ ಇಜ್ಜ?
ಒಕ್ಕೇರ್ಲ ಬೋಡ ಯಾವ ಕತ್ತಿಯೇ
ಹಾಂ ಇಜ್ಜ ಅದೇ ಬಿಡ್ತಿದ್ದೀರದ ಬೆರಿಕಿರ್ ಬೇರೆ ವಾನ ಮುಂದೆ ಕತ್ತಿಯಲ್ಲಿ
ಬೆರಿಕೆ ಮುನ್ನಂಡು ಇಂಚ ದರ್ಶನ ಬೋಡ ಮನದಾನಿ.
ಅವು ಪಿಕ್ಕಾಸು ಆಪುಜಿ ಮಲ್ಲತ್ತೆ. Thank you ಅಣ್ಣ, ಮಸ್ತ್ ಖುಷಿ ಆಯ್ತು. ಎಸ್, thank you ಅಣ್ಣ. ಪೊರ್ಲು ಮೂಜಿ ಜನ ಒಂಜಿ ಬಾರಿ ಪೊರ್ಲ ದೇರ್ ಪಂಡಿರ್ ಮಲ್ಲೆ ಕತ್ತಿದಾರ. ಎಸ್ ನಮ್ಮ ಕತ್ತಿದಾರ ಒಂಜಿ ಜೋರೇನ ಕೈ ಚಪ್ಪಾಳೆ ಕೊರ್ಲೆ. ಅರೆಗೊಂಜಿ ಬಾರಿ ಪೊರ್ಲುದ ಪ್ರೈಸ್ ಉಂಟು. ಸುರೇಶ್ ಅಣ್ಣೆ ಆರೋಚಿ ವೇದಿಕೆ ಮಿತ್ತು ಬರೋಡು. ಪ್ಯೂರೆಸ್ಟ್ ಉಂತುಲೆ ಬಲ್ತಾರೆ ದಾಲ ಗೇಮ್ ಇಜ್ಜಿ ಪೋಯರ್ದಲ್ಲ ಪ್ರಾಮಿಸ್ ಉಂಟು. ಹಾ, ಗಿಫ್ಟ್ ಕೊರ್ಪ. ಯಾನೊಂಜಿ ರಡ್ಡ್ ಮೂಜಿ ಕ್ವಶನ್ ಕೇನಿತ್ತ ಆನ್ಸರ್ ರಿಪೀಟ್ ಮಲ್ಪುವೆ. ಪೌಡರ್ಗ್ ತುಳುಟು ದೂಸೆಲಂದು ಪನ್ಪೆರ್. ಅಂಚನೆ ತುಳುವೇಶ್ವರ ದೇವಸ್ಥಾನ ಸ್ಥಾಪನೆ ಮಲ್ತಿನ ಚಿತ್ತಿನ ಪೊಣ್ಣು ಮಗಲು ಗೊತ್ತುಂಡೆ ಸರ್? ತುಳುವೇಶ್ವರ ದೇವಸ್ಥಾನ ಸ್ಥಾಪನೆ ಮಲ್ತಿನ ಚಿತ್ತಿನ ಪೊಣ್ಣು ಮಗಲ ಪುದರ್ ತುಂಗಮ್ಮ ಶೆಡ್ದಿ. ತುಂಗಮ್ಮ ಶೆಡ್ದಿ ಏರ್ಲೊಂಚಿ ಕೇಂದ್ರ ದಂಡ ಪಲ್ಲೆ ಆಂಡತೆ ಕೂಡ ಇರತ್ತ ವಿಷಯದಲ್ಲಿ ಮುಗ್ಲಂಚಿ ಎಲ್ಲೆ ಗೇಮ್ ಉಂಡು. ಒಂಜಿ ರಡ್ಡು ಮೂಜಿ ನಾಲೈದು ಆಜಿ ಕರೆಕ್ಟ್ ಉಲ್ಲ. ಒಂಜಿ ಮೂಜಿ ಜನ ಅಂಚಿ ಬೋಲೆ ಪನ್ಪೆ, ಒಂಜಿ ಮೂಜಿ ಜನ ಇಂಚಿ ಬೋಲೆ. ವಿಷಯದಾಲೆಜ್ಜಿ ಎನ್ನ ಬರ್ತಡೆ ಅಂಚ ಮಕ್ಳಿಗೆ ಒಂಜೊಂಜಿ ದೆಪ್ಪುಲೆ, ಒಂಜೊಂಜಿ ಒಂಜೊಂಜಿ ದೆಪ್ಪುಲೆ. ವಿಷಯದಾಲೆಜ್ಜಿ ಎಲ್ಲಿ ಎಲ್ಲಿ ಎಲ್ಲುಂಡೆ ಕೊರ್ತೆ. ಆ ಎಲ್ಲುಂಡೆನು ಬಾಯಿ ತುಲೆ ದೀದು ನಾಲೈದ ಮಿಡ್ಲಿಡ್ ದೀದು ಯಾನೊಂಜಿ ಸಾಂಗ್ ಪನ್ಪೆ. ಐನು ಅಂಡೆ ಎಡಾನ ಏರ್ ಪೊರ್ಲಾದ್ ಪನ್ಪೇರು ದುಃಖ. ಹಾ ಪನ್ಪೆ ಮಲ್ಲೆ ಅವು ದಿನ ಗೊತ್ತಾಗ್ತಿ ಸ್ವರತ್ತ. ಹಾ ಆರ್ ಪನ್ಪಿನಿ ಎನ್ನ ಸ್ವರ ಎಡ್ಡೆ ಜಿಂದು. ಹಾ ಒಂಜೊಂಜಿ ಕೊರ್ಲೆ. ಅಣ್ಣ ಫಸ್ಟ್ the team ದಕ್ಲೆ ಒಂಜಿ ಬಾರಿ ಪೊರ್ಲುದ ಸಾಂಗ್ ಓಪನ್ ಆಗ ಫಸ್ಟ್ the team ಆಂಡ ತಿಂದ ಆಂಡ ಇರು ಅಗ್ಗಿನಿ ಯಾರ ಇದು ಅರೆ ಕೊಂಚ ಕೊರ್ಲೆಗೆ. ಅರೆ ಪಾಪ ಬಡಲ ಆತನ ಡ್ಯಾನ್ಸ್ ಮಾಡ್ಬೋದು. ಹಾ ಪೂರ ತಿಲ್ಲೆ ಸಮ ಅಗ್ಗಿದ ತಿಲ್ಲೆ. ಅರೆ ಕೊಂಚ ಎಲ್ಲುಂಡೆ ಕೊರ್ಲೆಗೆ. ಧರ್ಮ ಕೊಂಚ ಎಲ್ಲುಂಡೆ ಅಂಡರಿ. ಹಾ ಹಾ ಎಸ್ ಉಂಟು ದಕ್ಕುರ್ಚಿ ಎಲ್ಲುಂಡೆ. ಹಾ ಇಜ್ಜಿ ಯಾನ್ ಪನ್ಪೆ ಇತ್ತೆ ಇತ್ತೆಲ್ಲ ದೀನ ಯಾನ್ ಪನ್ಪೆ. ಎಸ್ ನಮ್ಮ ಫಸ್ಟ್ the team ದಕ್ಲೆಗ್ ಒಂಜಿ ಓ ಸಾಂಗ್ ಪನ್ನಗ ನಮ್ಮ ಮಾತೆಲ್ಲ ಒಂಜಿ ತುಂಬ ಸ್ಟೇಟಸ್ ಪಾಡೊಂದಿತ್ತ. ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅವೇನು ಪಂಡ ಡನ್ ಕರಿಮಣಿ ಮಾಲೀಕ ನೀನಲ್ಲ. ಇಂಚು ಬಲಿ ಶಿಲ್ಪ ಇಂಚು ಬಲಿ ಇಂಚು ಬಲಿ ಪಲ್ಲೆ ಶುರು ಮಾಡ್ಲೆ. ಯಾನ್ ಪನ್ಪೆ ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಓನಲ್ಲ.
ನಲ್ಲ ಕೂಲಿ ಬೇನೇನಾ? ಆಯ್ತು ಆಯ್ತು ಪಾಡು ಪಾಡು.
ಓನಲ್ಲ.
ಹಾ
ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ. ಇದ್ದಾರ? ಎಲ್ಲಿ ಎಲ್ಲಿದ್ದಾರೆ? ಅಲ್ಲಿದ್ದಾರ? ಹಾ ಸೂಪರ್. ಅರಡೆ ಕೊಡ್ಲಿ. ಆಂಡ ತಿಂದು ಪೂರ ಉಂಡುಂಟಿ. ಹಾ ದಿಂಗ್ಯಾರ ಉಂಟಾ? ಹಾ ಪಲ್ಲೆ ಪಾತಿರು ಚೇರ್ಲ ಪಾತಿರುಜಿ. ಹಾ, ಓನಲ್ಲ ಆವಾಗಾಗ ಸೈಡ್ ದಿಲೆ ಆಯ್ನಾತ ಎದುರ್ದು ತೆಲ್ಪುಲೆ ಮಿತ್ತದು ತೆಲ್ಪೊಚ್ಚಿ ಉಂಡೆ ದೊಂಡೆ ತುಲೆ ಪಂಡ ಬಂಗುಂಟು. ಹಾ, ಪಲ್ಲೆ ಪಲ್ಲೆ ಪಲ್ಲೆ.
ಹೂನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಹಾ, ಎಸ್, ಮೊದ್ಲಾತದೆ ಲಾಸ್ಟ್ ದಾರುಲೆ ಆ ರೆಕಾರ್ಡೆ ಸಣ್ಣ ಆರ ದೀತೇರು ಅದೇ ಇಂಚು ಬೇಡ. ಹಾ, ಪಲ್ಲೆ.
ಊನಲ್ಲ ನೀನಲ್ಲ
ಹಾ, ವಾ ನಮ್ಮನೆ ಕರಿ ಬಂದೆ ಕರಿಮನಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ.
ಆರ ಮೋನೆ ತೋರ ಅದು ದೀತೇರಲ್ಲ ಗೊತ್ತಾಗ್ತದೆ. ಇಂಚು ಬೆಲೆ ಅಣ್ಣ ಮೊಕ್ಲೆ ಒಂಜಿ ಬೇತೆ ಸಾಂಗ್ ಉಂಡು. ಇಂಚು ಬೆಲೆ ಪೂರ್ಣಕ್ಕೆ ಇಂಚು ಬೆಲೆ ಇವರು ಪತ್ತಿನಿಗೆ ಬಾರಿಂಜಿ ಪೂರ್ಣ ಆತ ಇಂಚು ಬೆಲೆ ವಿಷಯದಲ್ಲಿ ಮೊಕ್ಲೆ ತುಂಬುದಿಂಜಿ ಸಾಂಗ್ ಓಪನ್ ಕಿಟ್ಟ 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 ಅಂಬಡಿ ಬಿಟ್ಟ ನಮ್ಮ ಹೌದು ನಮ್ಮ ಕಿಟ್ಟ ಬಿಟ್ಟ ಅಂಬಡಿ ಬಿಟ್ಟ. ಹಾ,
ಕಿಟ್ಟ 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 ನಮ್ಮ ಕಿಟ್ಟ
ಈ ತೆಂಕಿ ಅಂಚಿದ್ದ ಅಂಬಡಿ ಬಿಟ್ಟ ನಮ್ಮ ಕಿಟ್ಟ ಬಿಟ್ಟ
ಅಂಬಡೆ ಬಿಟ್ಟ ನಮ್ಮ ಕಿಟ್ಟ ಬಿಟ್ಟ
ಅಂಬಡಿ ಬಿಟ್ಟ ಜಾಲಿ ಇಡುಲ್ಲ ಸೈಡ್ ಇದು ಇಂಚು ಬಲ್ಲಿ.
ಅಂಬಡೆ ಬಿಟ್ಟ.
ಹಾ, ಮಿಡ್ಲಿಡ್ದೀವಲ್ಯ ನಾಲ್ಕೈದು ಮಿಡ್ಲಿಡ್ದೀಪರ. ಹಾ, ಪಲ್ಲೆ ಪಲ್ಲೆ ಜಾಗ್ರತೆ ಮುತ್ತು ದುಡ್ಡು ದೀತಿಲಕ ದೀತಿಯರು. ಹಾ, ಇದು ಪಲ್ಲೆ ಉಂಟ ಪಲ್ಲೆ ಕಿಟ್ಟ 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 ಏಟು ಬರ್ತಾವ ದಿಯರೆ. ಹಾ, ಮೆಲ್ಲಗೆ ಪಲ್ಲೆ.
ಕಿಟ್ಟ ಕಿಟ ಕಿಟ್ಟ ಅಂಬಡಿ ಬಿಟ್ಟ.
ಹಾ, ನಮ್ಮ ಕಿಟ್ಟ ಬಿಟ್ಟ ಅಂಬಡೆ ಬಿಟ್ಟ.
ನಮ್ಮ ಕಿಟ್ಟ ಕಿಟ್ಟ
ಹಾ, ಕಿಕ್ಕಾಕ್ಲೆ ಸ್ಟಾರ್ಟ್ ಆಪುಂಡು ಅಂಬಡೆ ಬಿಟ್ಟ.
ಅಂಬಡಿ ಬಿಟ್ಟ.
Yes, thank you. Last one ಉಳ್ಳಿದೆ ಬಲೆ ಮ್ಯಾಮ್ ನಾಳೆದ ಮಿಡ್ಲಿಡು ದೇವ್ಲೆ ಇಜ್ಜ. ಹಾ, ಬಲ್ಲೆ ಬಲ್ಲೆ.
ಕಿಟ್ಟ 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 ಅಂಬಡೆ ಬಿಟ್ಟ.
ಹಾ, ಏತು ಶೋಕು ರಾಗ. ನಮ್ಮ ಕಿಟ್ಟ ಬಿಟ್ಟ ಅಂಬಡಿ ಬಿಟ್ಟ.
ನಮ್ಮ ಕಿಟ್ಟ ಬಿಟ್ಟ ಅಂಬಡೆ ಬಿಟ್ಟ.
ರಾಜ್ಯೋತ್ಸವ ರಜನಾ ಅಲ್ಲ ಉಳ್ಳೇರು ಪುರಸ್ಕೃತ ಇಜ್ಜಿ ರಜೆ ಶಾಲೆಗರಿ ರಾಜ್ಯೋತ್ಸವದಲ್ಲಿ ಸಿಂತೆ ಬಲ್ಲೆ ರಡ್ಡು ಟೀಮ್ ಉಂಡು ಬಾರಿಂಚಿ ಪೊರ್ಲ ದೇರ್ ಸಾಂಗ್ ಬಂದಿರುದು ಏರ್ ಬಂದಿರು ಪೊರ್ಲದು ಯಾರು ರೈಟ್ ಬಾರಿ ಉಂಬೇರಾ ಏಸ್ ಪೂರ್ಣ ಅಂದ್ ಪುದರ್ ಬರೋದು ಬೋಲ್ ಪೊಲೇರು ಪೂರ್ಣ ಪೊರ್ಲಾದ ಬಂಡಿರ ಪೂರ್ಣಕ್ಕ ಇಂಚುವಲೆ ಪೂರ್ಣಕ್ಕ ಇಂಚುವಲೆ ಮುಲ್ಕೋಜಿ ಇದಾಗಿ ಮುಲ್ಪುನು ಆನಂದ ಬಾಷ್ಪನ.
ರಾಜ್ಯೋತ್ಸವ.
ಎಸ್, ಮಲ್ಲ ಪೂರ್ಣಕ್ಕ ಒಂಜಿ ಜೋರೇನ ಕೈ ಚಪ್ಪಾಳೆ ಕೊಡ್ಲಿ ಅರಿಗೆ ಒಂಜಿ ಬಾರಿ ಪೊರ್ಲುದ ಪ್ರೈಸ್ ಉಂಟು.
ಅಂಚೆನೆ ಭರ್ಜರಿ ವನಸ್ದ ವ್ಯವಸ್ಥೆಲಾ ಇತ್ತುಂಡು. ವನಸುಗು ಆಪ, ಕೋರಿ ರೆಸ, ಗೀ ರೋಸ್ಟ್, ಅಂಚೆನೆ ಚಿಕನ್ ಕಬಾಬ್ ಬೊಕ್ಕ ಗೀ ರೈಸ್, ಸಲಾಡ್ ಬೊಕ್ಕ ಉಪ್ಪಡ್, ಲತ್ತನೆ ಉಪ್ಕರಿ ಬೊಕ್ಕ ನುಪ್ಪು, ಸಾರು, ಅಂಚೆನೆ ಸಾರ್ ನಡ್ಡೆದ ಪಾಯಸಲ ಇತ್ತುಂಡು. ವನಸ್ ಬಾರಿ ಶೋಕಾತುಂಡು. ಅಂಚ ಮಾತೆರ್ಲ ವನಸ್ ಉನಿಯೆರ್. ಈ ವಿಡಿಯೋ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ ಬೊಕ್ಕ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ. Thanks for watching.